ಹಲೋ, ಏನು ಮಾಡಾತ್ತೀರಿ? ಹೌದ್ರಿ, ಮತ್ತೆ ಬರೋದು ಯಾವಾಗ ರೀ? ಏನ್ರಿ, ಇನ್ನೂ ಒಂದು ತಿಂಗಳ? ಹೆಂಗ್ರಿ, ಹೆಂಗೆ ತಿಳಿತೈತಿ ನಿಮಗೆ? ಒಂದು ತಿಂಗ್ಳು ಹೆಂಗೆ ಬಿಟ್ಟಿರ್ಬೇಕ್ರಿ? ಹ್ಞೂ, ಆಯ್ತು ತಗೋರಿ. ಅದೇ ಯಾವಾಗ ಬರ್ತೀರ ಅಂತ ಕೇಳಕ್ಕೆ ಹಚ್ಚಿದ್ದೆ. ಹ್ಞೂ, ಸರಿ ಇಲ್ರಿ. ಹ್ಞೂ, ಇನ್ನೂ ಒಂದು ತಿಂಗಳು ಅಂತ ಅದಕ್ಕೆ ನಾನು ಕೇಳಕ್ಕೆ ಹಚ್ಚಿದ್ದೆ, ಯಾವಾಗ ಬರ್ತಾನೆ ಯಾವಾಗಿಲ್ಲ ಅಂತಂದು. ಹೋದ್ರೆ ಹೋಲಕ್ ಬಿಡು, ಏನು ಮಾಡೋದು? ಅದಾನಲ್ಲ ನಮ್ಮಲ್ಲೇ, ಅವನ ಜೋಡಿನೇ ಎಲ್ಲ ಮುತ್ತು.
ಅವನವನು ಗೌಡ ಹುಟ್ಟದರ ಹೆಂಗ್ ಹುಟ್ಟಿದ್ದಾನ ಅಂತೀನಿ. ಆ ಓಂದಂದ್ರ ತಿಂಗಳಾನ್ಗಟ್ಲೆ ನಾಯಿ ತಿರುಗಿ ಅಂತ ತಿರುಗಿ ಅಂತ ಹೋದಂಗ ಹೋಗ್ಬಿಡ್ತಾನ. ಏನ್ ನೋಡಿದ್ರ ರಸಗುಲ್ಲ ರಸಗುಲ್ಲ ಇದ್ದಂಗ ಅದಾಳ. ಆ ಇವ ನಮಗ ಏನಾರ ಇಂಥವು ಹೆಣ್ಮಕ್ಳನ್ನ ಮಾಡಿಕೊಟ್ಟಿದ್ರಂದ್ರ ಚಂಡ್ ಹಿಡ್ದು ಅವ್ರ ಹೊರಗೆ ದಬ್ಬಕು, ಅಲ್ತನ ನಾವೇನು ಮಕ್ಳು ಹೊರಗೆ ಹೋಗ್ತಿದ್ದಿಲ್ಲ. ಆ ಇವಾಗ ಹೆಂಗಾರ ತಿಳಿತಿದ್ದಂತಿನ, ತಿಂಗಳಾನ್ಗಟ್ಲೆ ಹೋಗ್ಬಿಡ್ತಾನಲ್ಲ ಅಂತಿನ. ಇವ ಗೌಡ ತಿಂಗಳಾನ್ಗಟ್ಲೆ ಹೋಗೋದಕ್ಕ ಅವ ಮಲ್ಯಾಗ ಅನುಕೂಲ ಆಗ್ಬಿಟ್ಟೈತಿ. ನಮಗಂತೂ ನೋಡಿ ನೋಡಿ ಕಣ್ಣನ್ನು ಬೆಳ್ಳಗಾಗಿ ಹೋಗ್ಬಿಟ್ಟವು. ಏನು ಕೌಡ್ಸೇನಿ ಕರ್ಕೊಂಡು ಹೋಗುದು, ಮನ್ಯಾಗ ಹೋಗಿ ಅಕ್ಕೊಂಡ್ ಬಿದ್ದು ಬಿಡ್ತಾಳ, ಮುಗಿದು ಹೋದ್ ಶಾಂತಿ. ಇವಾಗ ಗೌಡ ಹೊಡ್ಕೊಂಡು ಇವ ತಿಂಗಳಾನ್ಗಟ್ಲೆ ಹೋಗೋದಕ್ಕ ಅವು ಮಸ್ತ್ ಆಗಿಬಿಟ್ಟೈತಿ. ಎಷ್ಟು ದಿನ ಅಂತ ನಾವು ಈ ಕಣ್ಣಿಲ್ಲೇ ನೋಡ್ಬೇಕಂತಿನ. ಸಾಕು ಸಾಕಾಗಿ ಹೋಗೈತಪ್ಪ ಜಲಮ. ನಮ್ಮ ಮನ್ಯಾಗಾರ ಮದುವೆ ಮಾಡವಲ್ರ ಅವನು. ಮದುವೆ ಮಾಡಿದ್ರೆ ಕಣ್ಣು ಕಾಣ್ಲಾರ್ದ ಎಲ್ಲಾರ ಹೋಗಕ್ ಬರ್ತ ಕಡೆ.
ಏನಪ್ಪ ಮುತ್ತು, ಒಬ್ನೇ ಕೆಲಸ ಮಾಡತ್ತಿಲ್ಲ, ಇನ್ನೊಬ್ಬ ಎಲ್ಲಿ?
ಇನ್ನೊಬ್ಬ ಅಂತ ಯಾಕಂತೀರಿ, ಮಲ್ಯ ಅದಿಲ್ರಿ.
ಹಾ.
ಮಲ್ಯ ಅವಾಗೇನು ಹೇಳೋರ ಕೇಳೋರು ಅವಾಗ ಅವಂದ ಕಾರ್ಬಾರ ಎಲ್ಲ. ಅವ ಬಂದ್ರು ಕೇಳೋರಿಲ್ಲ, ಹೋದ್ರು ಕೇಳೋರಿಲ್ಲ. ಆ ನಾವಂಕರ ಇಲ್ಲಿ ಹುಚ್ಚು ಯಾಕೆ ಪುರ್ಸತ್ ಇರಂಗಿಲ್ಲ ನಮಗ.
ಹ್ಞೂ ಹ್ಞೂ.
ಏನ್ ಮಾಡೋದ್ರಿ ಗೌಡ್ಸೇನೆ, ಅವ ಯಾರು ಕೇಳ್ತಾರ ಅವಾಗ?
ಹೌದು ಬಿಡಿ. ಈಗ ಎಲ್ಲದನ್ ಮಲ್ಲೆ?
ಮಲ್ಯ ಎಲ್ಲಿ ಇರ್ತಾನ್ರಿ, ಅಲ್ಲೇ ಮನ್ಯಾಗ ಇರ್ತಾನ ಊರವ.
ಮನ್ಯಾಗ ಅದಾನ? ಹ್ಞೂ, ಸರಿ ಆಯ್ತು, ನಾ ಮನಿಗೆ ಹೋಗ್ತೀನಿ.
ಹಾ ರೀ.
ಮತ್ ನೀನ್ ಕೆಲಸ ಮಾಡಿ ಚಲೋತ್ನ್ಯಾಗ, ಮತ್ತೆ ಎಲ್ಲಿ ಹೋಗಕ್ ಹೋಗ್ಬೇಡ, ಈಗ ಹೇಳಾತೀನಿ ಮುತ್ತು.
ಯವ್ವ ಗೌಡ್ಸೇನಿ, ಹುಚ್ಚಿ ಸಯ ಹುಚ್ಚಿ ಸತೆ ಒಯ್ಯಕ್ ಹೋಗಂಗಿಲ್ಲ ಹೋರಿ, ಒಟ್ಟು ಚಿಂತೆ ಬಿಡ್ರಿ ಕೆಲ್ಸದ ಬಗ್ಗೆ ನೀವು.
ಹ್ಞೂ, ಆಯ್ತು, ಕೆಲಸ ಮಾಡ.
ಥೂ, ಇವು ನಾವು ನಮ್ಮದೊಂದು ಜಲ ಮನೆ ಇದೆ. ಆ ಹುಚ್ಚಿ ಒಯ್ಯಕ್ ಸತೆ ಹೋಗಂಗಿಲ್ಲ ನಾನು. ನನಗ ಬಂದು ಬೇಯ್ತಾಳ ಗೌಡ್ಸೇನಿ. ಆ ಮಲ್ಯಾಗ ನೋಡಿದ್ರ ಒಂದ್ ಸ್ವಲ್ಪ ಬೇಯಂಗಿಲ್ಲ, ನಮಗನ ಹಂಗ ಮೈ ಮ್ಯಾಗ ಬರ್ತಾಳ ಬೇಯಾಕ. ಆ ಈಗ ನೋಡ್ತನ ಮಲ್ಯನ ಮನಿಗೆ ಹೋಗಿದ್ದಂಗ ಅದಾಳ. ಅವ್ ಗೌಡನು ಊರಾಗಿಲ್ಲ, ಇವ್ರಿಬ್ಬರದ ಏನ ನಡ್ದದ್ದಂಗ ಐತಿ ಕರ್ತ ಮನ್ಯಾಗ. ಈಗ ಹೆಂಗ ಹೋಗ್ಯಾಳ ಒಕ್ಕಿನ ಮನಿಗೆ ಹೋಗಿ ನೋಡೇ ಬಿಡ್ತೀನಿ. ಅದ ಆಗಿದ್ದ ಕರೆವಿತ್ತು ಗೌಡ್ಗ ಗೌಡ್ಸೇನಿಗೆ ಮಲ್ಯಾಗ ಕೂಡೇ ಜಗಳ ಹಚ್ಚಿಟ್ಟು ಬಿಡ್ತಾನ ಆ ಕಡೆ. ಅವಾಗಾರ ನಾನು ನಂಬ್ತಾರ ನೋಡಮ್ಮ ಗೌಡ. ಅವಾಗ ಬಿಟ್ಟು ಹೋಗಂಗಿಲ್ಲ ಇವ ಗೌಡ. ನಾಯಿ ತಿರುಗಿದ ತಿರುಗ್ತಿದ್ನಲ್ಲ, ಏನ್ ನೋವಲ್ಲಿ ಇವ ಮಲ್ಯನ್ ನೋಡ್ತಾನ ಮೊದಲ. ಸಿಗಬೇಕಪ್ಪ ಕೈಯಾಗ ದೇವ್ರ ಪುಣ್ಯಲಿಂತ್ರ ನೋಡ ಹೋಗೈತಿ. ಅಕ್ಕಿನಿ ಸದ್ಯ ಮನೆಗೆ ಹೊಕ್ಕಿನಿ.
ಏನಪ್ಪ ಮಲ್ಯ, ಇನ್ನ ಕೆಲಸ ಮುಗಿಯಲಾಗೈತಲ್ಲ?
ಯಾಕ್ರಿ ಗೌಡ್ಶನ ತೇರ್ ಈ ಕಡೆ ಸೀದಾ ಮನೆ ಕಡೆನ ಹೊಳ್ಳಿ ಬಿಟ್ಟೈತಲ್ಲ?
ಮತ್ ನೀ ಅಂತ ನಾನು ನೋಡಂಗಿಲ್ಲ, ಅದ್ರ ಸಲ ನಾನೇ ಬಂದೀನಿ ನೋಡ.
ಅದಕ್ಕೆ ಸೀದಾ ಮನೆಗೆ ಹೋದಾತಂತ ಬಂದ್ರಿ ಏನ್ರಿ?
ಹ್ಞೂ ಮತ್ತ.
ಗೌಡ ಏನು ಬಂದಾನೇನ್ರಿ?
ನಿಮ್ ಗೌಡ ಎಲ್ಲಿ ಬರ್ತಾನ? ದುಡ್ಯಾಕ್ ಹೋಗ್ಯಾನ. ಬೇರೆ ರೊಕ್ಕ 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 ಅಂತಾನ, ಹೆಂಡತಿ ಸುಖ ನೋಡಲಾಗ್ಯಾನ ಅವನು.
ದುಡಿಯಾಕಲ್ರಿ ಅದು, ಮಾಲ್ ತಗೊಂಡ್ ಹೋಗ್ಯಾರಿ, ದುಡಿಯಾಕಂತಾರನ್ರಿ ಅದು. ನಮ್ಮಂತಾರ ನಿಮ್ಮ ಕೈಯಾಗ ಮಾಡ್ತೀವಲ್ಲ ಅದಕ್ಕಂತಾರೆ ದುಡಿಯೋದಂತ.
ಅದ ಏನೋ ಒಂದ್ ರೊಕ್ಕ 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 ಅಂತಾನ. ಮತ್ ನಿಮ್ ಗೌಡ ಏನು ನನ್ ಜೋಡಿ ಚಂದಾಗಿಲ್ಲ, ಅದ್ರ ಸಲುವಾಗಿ ಏನ್ ಮಾಡೋದ್ ಹೇಳ.
ಅದು ಬರೋಬ್ಬರಿ ಬಿಡ್ರಿ. ಇಲ್ಲ ಕೆಲಸಗ ಭಾಳ ಆಗ್ಬಿಡ್ತಾವ್ರಿ ಗೌಡ್ರಿಗೆ. ಅವ್ರಿಗೆ ಏನು ಮನಿಗೆ ಬರೋದ್ ತಡಕಿಲ್ರಿ, ಯಾವಾರ ಫೋನ್ ಬಂದ್ಬಿಡ್ತಾವ, ಮತ್ತೆ ಹಂಗ ಬಿಟ್ಕೊಟ್ಟು ಹೋಗ್ಬಿಡ್ತಾರ್ರಿ ನಿಮ್ಮನ್ನ.
ಕೆಲ್ಸ ಅನ್ಕೊಂಡ್ ಕುಂತ ಮತ್ತ ಹೆಣ್ಮಕ್ಳನ್ನ ಅದು ನೋಡ್ಬೇಕಲ್ಲ, ಮನಿ ಹೆಣ್ತದಿನ.
ನೀವು ಹೇಳೋದು ಬರೋಬ್ಬರಿ ಬಿಡ್ರಿ, ಎಲ್ಲ ನೋಡ್ಕೋಬೇಕಾಗತ್ತ. ಏನು ಮಾಡಕ್ಕಿಲ್ರಿ ಗೌಡ್ರು, ಮತ್ತೆ ತಿಳ್ಕೊಬೇಕ್ರಿ. ನಮ್ಮಂಥವ್ರೆಲ್ಲ ಗೌಡ್ರಿಗೆ ಬುದ್ಧಿ ಹೇಳಕ್ ಆಗತ್ತನ್ರಿ?
ಅವ್ರ ಬುದ್ಧಿ ಹೇಳಕ್ಕಾಗಲ್ಲ, ಬುದ್ಧಿ ನಾನೇ ಹೇಳ್ಬೇಕಾಗತ್ತ. ಅದೆಲ್ಲ ಬಿಡು, ಬಾ ಹೋಗುನು.
ಇಲ್ರಿ ಈಗ
ಮನಿಗ್ ಹೋಗುನ್ ಬಾ.
ನಮ್ಮ ಮನೆಗ್ರಿ.
ಹಾ, ಬ್ಯಾಸರ ಆತೈತ್ ನನಗೂ ಅದ್ರ ಸಲುವಾಗಿ.
ನೀವು ಬರೋಬ್ಬರಿನ ಬಂದ್ರಿ ಹೇಳ್ರಿ, ನನಗೂ ಬೇಸರ ಆಗಿ ಹೋಗಿತ್ತು.
ಆಮೇಲೆ ಚಂದ ಕಾಣತೀನಿ.
ಮಸ್ತ್ ಕಾಣ್ತೀರಿ, ನಿಮ್ಗೇನು ಕಮ್ಮಿ ಆಗೈತಿ ನೋನು.
ಅದಕ್ಕ ನಿನ್ ಹಿಡ್ತೀನಿ, ಬಾ ಹೋಗುನ್.
ಹೇಳ್ರಿ ನೋನು. ಗೌಡ್ರು ಹಂಗೆ ನಿಂತಿರಂಗೆ ಕಾಣ್ಬೇಕು.
ಬಾ ಲಘು ಲಘು, ಯಾಕೆ ಸಾವಕಾಶ ಮಾಡಾತಿ?
ಯಾಕೆ ಏನಾತ?
ನಂಗೆ ತಡ್ಕೊಳಕ್ ಆಗಲ್ಲಾಗೈತಿ.
ಈಗ ನಿನ್ನಿಂದ ತಡ್ಕನಕ್ ಆಗವಲ್ದಂತನ ಮನಿತನ ಬಂದಿಲ್ಲ, ಇಲ್ಲಿ ಬಂದಿ ಅಂತ ಮತ್ತೆ ಅದೇ ಏಟತ್ತ.
ಹ್ಞೂ ಅದು ಸರಿ.
ಹ್ಮ್.
ಮತ್ತು ನೀವು 15 ನಿಮಿಷಕ್ಕೆ 20 ನಿಮಿಷಕ್ಕೆ ಕಳಿಸ್ಬಾರ್ದು ನೋಡು.
ಯಾಕ?
ನನಗೆ ಇವತ್ತಿಲ್ಲೇ ಇರ್ಬೇಕು ಸಂಜೆ ತನಕ.
ಸಂಜೆ ತನ?
ಹ್ಞೂ, ಯಾಕಂದ್ರ ಅವ ಮುತ್ತುನು ಕೆಲಸ ಮಾಡಾತನಲ್ಲಿ, ಮತ್ತು ಅವನು ಬರೋದು ಲೇಟ್ ಆಗುತ್ತಾ, ಸಂಜೆ ತನಕ ಇರೋನು.
ಹಾ. ಆಯ್ತು, ನೀನು ಸಂಜೆ ತನ ಇರೋರು, ಮತ್ತೆ ಇವತ್ತೊಂದಿನ ರಾತ್ರಿ ಬೇಕಾದ್ರೆ ಇಲ್ಲೇ ಇರು. ಯಾರು ಬೇಡ ಅಂತಾರ? ನನಗೇನು ಹೇಳಾರದಾರ ಕೇಳಾರದಾರ, ನಾನು ಒಬ್ಬನೇ ಇದ್ದೀನಿ. ಮತ್ತೆ ನಿಮ್ಮ ಗೌಡ ಅಂತ ಇಲ್ಲ ಈಗ.
ಹ್ಞೂ.
ಮತ್ತೆ ನೀನು ಕುಲಲ್ಲ.
ಅದು ಕರೆ. ನನಗನ್ಸುತ್ತಾ ಮುತ್ತುಗೇನಾರ ಗೊತ್ತಾಗೈತಿನ?
ಅವು ಏನ್ರ ಹೇಳಿ ಬಂದೇನು ಬರ್ಬೇಕಾರ?
ಏನೂ ಹೇಳಿಲ್ಲ, ನಾನು ನಿನ್ನ ಕೇಳಾತೀನಿ.
ಆ ಏನ ನಡ್ಸಕ ಬಂದಾಳ ಗೌಡ್ಶೇನಿ ಇಲ್ಲಿ. ಗದ್ಲೈತಿದು ಏನ ನಡಸ್ ನಡಸ್ ತಡಿ. ಮಾತಾಡಿ ಒಂದು ಸ್ವಲ್ಪ ಇವ್ರು ಒಳಗೆ ಹೊಕ್ಕಲಿ. ಅದು ಏನಾರ ಕದ ಹಾಕ್ಯಂದು ಕಡ್ತಕ್ಕೆ ಚಲೋ ಮಾಡಿದ್ರು ಸೀದಾ ಗೌಡಗ ಫೋನ್ ಹಚ್ತೀನಿ. ಅವಾಗ ಐತಿ ಗೌಡ ಬಂದಂದ್ರೆ ಐತಿ ನಿಮಗೆ. ಒಂದು ಸ್ವಲ್ಪ ಒಳಗೆ ಹೋಗ್ತಾರೆ ನೋಡಮ್ಮ, ಚಲೋ ಮಾಡಲಿ. ಹಾಂ ಹಾಂ, ಇದ ನಡ್ದತ್ತನ ಎಷ್ಟು ದಿನ ಇದು? ಅದಕ್ಕೆ ನನಗೆ ಆದರೂ ಸಂಶಯ ಬಂದಿತ್ತು ಒಂದು ಸ್ವಲ್ಪ, ಏನ ನಡೆಸ್ತಾ ಗೌಡ್ಶೇನಿ, ಯಾಕೆ ಬೇಯವಳು ಮಲ್ಯನ ಅಂತ. ಈಗ ಗೊತ್ತಾತು, ನನ್ನ ಅದಕ್ಕೆ ಹೊಲ ತಕ್ಕಿರ ಅಂತ ಹೇಳ್ಕೇಸಿಂದ ಬಂದಾಳ. ನನಗೆ ಗೊತ್ತಾಗಲಿಲ್ಲ, ಆದ್ರೆ ಡೌಟ್ ಬಂದು ಬಂದು ನಿಮಗ ಬಿಡಲಿಲ್ಲ ನಾನು. ನೋಡೋಮ್ ನೋಡೋಮ್ ತಡಿ ಇನ್ನೊಂದು ಸ್ವಲ್ಪ.
ಮುತ್ತು ಗೊತ್ತಾದ್ರ ಅವ ಏನ್ ಮಾಡ್ತಾನ ಬಿಡು. ಈ ಊರಿಗೆ ಗೌಡ್ಸೇನ್ ಇದಿ ನೀನು, ನಿನಗೆ ಎದುರಾಗಿ ಊರ ಬಾಳೆ ಮಾಡಕ್ ಆಗ್ತಾನವ?
ಯಾರು ಆಗ್ತಾರ? ಯಾರು ಆಗಂಗಿಲ್ಲ ನನ್ನ ಎದುರಾಕೊಂಡ.
ನೋಡುವ, ಮತ್ತಿಂದಡೆ ಗೌಡ್ಸೇನ್ ಇದೆ ಅಂದ್ಗಾರಿ ಮತ್ತೆ ಮುತ್ತನಿದ್ರಾಗ ಹಂಗ ಹಿಂಗಂದ್ರೆ ಮತ್ತೆ ಒಂದಿನ ನನ್ನ ಮೂಲಿಗೆ ಹಾಕಿ ಇಕ್ಕಿರ್ಸಿ ಅಂತೀನಿ.
ನಿನಗೆ ಯಾಕೆ ನಾನು? ನಿನ್ನ ಕಡೆ ನಾ ಅದಿ, ನನ್ನ ಕಡೆ ನೀ ಅದಿ. ಬಾ ಒಳಗೆ ಹೋಗುನ್.
ಸೋಮ ಬಾ,
ಲೇಟ್ ಆಗುತ್ತಾ, ಜಲ್ದಿ ಬಾ.
ಭಾಳ ಅರ್ಜೆಂಟ್ ಇದ್ದಂಗೆ ಐತಿ ನಿನಗೆ.
ಹ್ಞೂ.
ಓ ನಿಮ್ಮವನು ಗೌಡ್ಶೇನಿ ಕದ ಮುಚ್ಚಿಲ್ಲಪ್ಪ ಅಂತೀನ. ಯಪ್ಪೋ, ಎಷ್ಟು ದಿನ ನಡತನ ಇದು? ಹಾಂ, ಗೌಡ್ಶೇನಿ ತಡ್ಕನಕ ಪುರ್ಸತಿಲ್ಲಲ್ಲ, ನೆಲದ ಮ್ಯಾಗ ನಿಂದ್ರವಳು ತಕ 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 ಕುಣಿತಾಳ. ಹಚ್ತೀನಿ ಗೌಡ ಫೋನ, ಒಳಗೆ ಹೋಗಿ ಶುರು ಮಾಡಲಿ ಅವ್ರು. ಹಚ್ಚ ಬಿಡ್ತೀನಿ ಗೌಡ ಫೋನ್. ಹಲೋ ಗೌಡ್ರ, ಏನು ಅನಾಹುತ ಆತ್ರಿ? ಸಣ್ಣಕರ ಅನಾಹುತ ಆಗಿಲ್ಲಲ್ರಿ. ಗೌಡ್ಶೇನಿ ಮಲ್ಲಯ್ಯನ್ ಕೂಡ ಕದ ಹಾಕ್ಯಂಬಿಟ್ಟಾಳ್ರಿ, ಚಲೋ ಮಾಡಿಬಿಟ್ಟಾರ್ರಿ. ಏನೇ ಇಲ್ರಿ, ಸೀದಾ ಕೊಡ್ಲಿ ತೊಗೊಂಬಂದ್ಬಿಟ್ರಿ ಗೌಡ್ರ. ಸಾಕಾಗ್ಬಿಟ್ಟತ್ರಿ ನನಗೂ ನೋಡಿ ನೋಡಿ. ನೀವೇನಿಲ್ಲ, ಸೀದಾ ಬಂದ್ ಗಟೇನ ಕಡಿದು ಒಂದ ನಾನು ಕಾಯ್ತಿರ್ತನ. ಬರ್ರಿ ನೀವು ಒಟ್ಟ, ನಾ ಮನೆ ಬಿಟ್ಟು ಹೋಗಂಗಿಲ್ರಿ, ಇಲ್ಲೆಲ್ಲ ಕಾಯ್ತಿರ್ತನ. ನೀವು ಜಲ್ದಿ ಬರ್ರಿ ಗೌಡ್ರಿ, ಎಲ್ಲಿದ್ರಿ ಅವ್ರು ಒಟ್ಟು ಪಟ್ನ ಜಲ್ದಿ ಬಂದ್ಬಿಡ್ರಿ ನೀವು, ನಿಂದ್ರಕ ಹೋಗ್ಬೇಡ್ರಿ ಒಟ್ಟು. ಹಾಂ ಹಾಂ, ಬರ್ರಿ ಬರ್ರಿ ಬರ್ರಿ, ಕೊಡ್ಲಿ ಅಲ್ಲಿಂದ ತೊಗೊಂಡ ಬಂದ್ಬಿಡ್ರಿ. ಹಾಂ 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 ರೀ. ಇಲ್ಲ ಆಡ್ರಿ, ಇನ್ನೂ ಕದ ತೆಗ್ದಿಲ್ಲ ಆಡ್ರಿ ಅವರು. ಬರ್ರಿ ನೀವು ಜಲ್ದಿ ಬರ್ರಿ ಜಲ್ದಿ. ಹಾಂ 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 ರೀ, ಆತು ಆಡ್ರಿ ಗೌಡ್ರ, ಆತು ಆತು. ಹಾಂ ರೀ.